Hi kids, welcome to learning. ಇವತ್ತು ನಾನು ಒಂದು ಕತೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ ಕತೆ ಮೂಲಕ ಕನ್ನಡನ ಹೇಗೆ ಬರೆಯೋದು, ಹಾಗೆ ಆ ಕತೆಯ ನೀತಿ ಏನು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇದು ಪ್ರತಿಭಾ ಕಾರಂಜಿಲಿ ಫಸ್ಟ್ ಪ್ರೈಸ್ ಬಂದದ್ದು ಕತೆ. ಕತೆ ತುಂಬ ಚೆನ್ನಾಗಿದೆ, ದಯವಿಟ್ಟು ಕೊನೆಯವರೆಗೂ ನೋಡಿ. ಕನ್ನಡ ಅಕ್ಷರಗಳು ಬರೆಯುವಾಗ ದುಂಡಾಗಿ ಬರಿಬೇಕು, ಹಾಗೆ ಪದಗಳ ಮಧ್ಯೆ ಸಾಕಷ್ಟು ಜಾಗ ಇರಬೇಕು. ಮತ್ತು ಅಕ್ಷರಗಳನ್ನ ನಾನು ಹೇಗೆ ಬರಿತೀನಿ ಅಂತ ನೀವು ಗಮನ ಇಟ್ಟು ನೋಡಿ. ಕತೆ, ನೀತಿ ಕತೆ. ಒಂದು ಚಿಕ್ಕ ಹಳ್ಳಿ ಇತ್ತು. ಆ ಹಳ್ಳಿಯಲ್ಲಿ ಒಬ್ಬ ರೈತ ಇದ್ದ. ಪಾಪ ಮಳೆ ಇಲ್ಲದೆ ಅವನ ಹೊಲದಲ್ಲಿ ಬೆಳೆ ಬೆಳೆಯೋಕೆ ಆಗಲಿಲ್ಲ. ಬೆಳೆ ಬೆಳೆಯೋಕೆ ಆಗಲಿಲ್ಲ. ಆಗ ಆ ರೈತ ಹೇಗೆ ಜೀವನ ಸಾಗಿಸೋದು ಅಂತ ಯೋಚನೆ ಮಾಡ್ತಿರ್ತಾನೆ. ಆದರೆ ಅವನ ಹತ್ರ ಎರಡು ಹಸುಗಳಿದ್ವು. ಎರಡು ಹಸುಗಳು ಇದ್ದವು. ಹೀಗೆ ಕನ್ನಡ ಅಕ್ಷರನ ದುಂಡಾಗಿ ಬರಿಬೇಕು. ಆ ಹಸುಗಳಿಂದ ಹಾಲು ಕರೆದು ಅದರಿಂದ ಬಂದ ಹಣದಿಂದ ಜೀವನ ಮಾಡ್ತಿದ್ದ, ಜೀವನ ಸಾಗಿಸುತ್ತಿದ್ದ. ಹೀಗೆ ಬೆಳೆ ಇಲ್ಲದೆ ಇದ್ದರೂ ಅವನ ಜೀವನ ಹಸುವಿಂದ ಸಾಗ್ತಾ ಇತ್ತು. ಅದರಲ್ಲಿ ಅವನು ಖುಷಿ ಪಡ್ತಿದ್ದ. ಆದರೆ ಒಂದಿನ ಏನಾಯ್ತು ಗೊತ್ತಾ? ಹೊಲದಲ್ಲಿ ಬೆಳೆ ಇಲ್ಲದಿದ್ದರಿಂದ ಹಸುಗಳಿಗೆ ಮೇವೇ ಇರಲ್ಲ, ಮೇವು ಸಿಗಲಿಲ್ಲ. ಮೇವು ಸಿಗಲಿಲ್ಲ ಅಂದರೆ ಹಸುಗಳು ಏನು ಮಾಡುತ್ತೆ? ನೀವು ನೋಡ್ತಿರಲ್ಲ, ಬೀದಿಗಳಲ್ಲಿ ಹೋಗಿ ಮೇಯೋಕೆ ಸ್ಟಾರ್ಟ್ ಮಾಡುತ್ತೆ. ಇಲ್ಲಿ ಬೀದಿಗಳಲ್ಲಿ ಹಸುಗಳು ಮೇಯುತ್ತಿದ್ದವು. ಹೀಗೆ ಮೇಯುವಾಗ ಬೀದಿಗಳಲ್ಲಿ ಏನು ಬಿದ್ದಿರುತ್ತೆ? ಏನಿರುತ್ತೆ ಜಾಸ್ತಿ? Plastic papers. Very good. Plastic ಪೇಪರ್ಗಳನ್ನು ಹಸುಗಳು ತಿನ್ನುತ್ತೆ. ಪ್ಲಾಸ್ಟಿಕ್ ಪೇಪರ್ ಹಸುಗೆ ಒಳ್ಳೇದಾ? ಇಲ್ಲ. ಪ್ಲಾಸ್ಟಿಕ್ ಪೇಪರ್ಸ್ ನಮಗೂ ಕೆಟ್ಟದ್ದೇ, ಹಸುಗಳಿಗೂ ಕೆಟ್ಟದ್ದೇ, ಹಾಗೆ ಪರಿಸರಕ್ಕೂ ಕೆಟ್ಟದ್ದೇ. ಸೊ ಈ ಪ್ಲಾಸ್ಟಿಕ್ ಪೇಪರ್ನ ತಿಂದ ಹಸುಗಳಿಗೆ ಆರೋಗ್ಯ ಕೆಡುತ್ತೆ. ಹಸುಗಳಿಗೆ ಪ್ಲಾಸ್ಟಿಕ್ ಪೇಪರ್ನಿಂದ ಆರೋಗ್ಯ ಕೆಡುತ್ತೆ. ಇದರಿಂದ ಪಾಪ ಹಸುಗಳಿಗೆ ಹುಷಾರಿಲ್ಲದೆ ಇರೋದ್ರಿಂದ ಅವು ಹಾಲು ಕೊಡೋಕ್ಕೂ ಆಗಲಿಲ್ಲ. ಹಸುಗಳು ರೈತನಿಗೆ ಹಾಲು ಕೊಡಲು ಸಾಧ್ಯವಾಗಲಿಲ್ಲ. ಹಾಲು ಕೊಡದೆ ರೈತನಿಗೆ ಈ ಕಡೆ ಬೆಳೆನೂ ಇಲ್ಲ, ಹಾಲು ಇಲ್ಲ. ರೈತನ ಜೀವನ ತುಂಬ ಕಷ್ಟ ಆಯಿತು. ರೈತನ ಜೀವನ ತುಂಬ ಕಷ್ಟ ಆಯಿತು. ಪಾಪ ಅಲ್ವಾ ರೈತ? ಹಣ ಇಲ್ಲದೆ ರೈತನಿಗೆ ಊಟಕ್ಕೆ ಕಷ್ಟ ಆಯಿತು.
ಊಟಕ್ಕೆ ಕಷ್ಟ ಆದಮೇಲೆ ಅವನಿಗೆ ಆರೋಗ್ಯನೂ ಕೆಡುತ್ತೆ ಪಾಪ. ರೈತನಿಗೆ ಆರೋಗ್ಯ ಕೆಟ್ಟಿತು. ಪಾಪ ರೈತ ತನ್ನ ಹಸುಗೆ ಆರೋಗ್ಯ ಕೆಡ್ತಲ್ಲ ಅಂತ ಅದೇ ಚಿಂತೆಯಲ್ಲಿ ಇರ್ತಾನೆ. ಇದರಿಂದ ರೈತನಿಗೆ ಮಳೆ ಬಂದರೂ ಬೆಳೆ ಬೆಳೆಯೋಕೆ ಆಗಲಿಲ್ಲ. ಇದರಿಂದ ರೈತನಿಗೆ ಹುಷಾರಿಲ್ಲದೆ ಇರೋದ್ರಿಂದ ಬೆಳೆನೂ ಬೆಳೆಯೋಕ್ಕಾಗಲಿಲ್ಲ. ಆದ್ದರಿಂದ ಮಕ್ಕಳೇ, ನೀವು ಪ್ಲಾಸ್ಟಿಕ್ ಪೇಪರ್ನ ಎಲ್ಲಂದರಲ್ಲಿ ಬಿಸಾಕಬಾರ್ದು. ರೈತ ಇಲ್ಲದೆ ಬೆಳೆ ಇಲ್ಲ, ಬೆಳೆ ಇಲ್ಲದೆ ನಾವೆಲ್ಲ ಏನು ತಿನ್ನೋದು? ಈ ರೈತನಿಗಾದ ಪರಿಸ್ಥಿತಿ ಬೇರೆ ಯಾವ ರೈತನಿಗೂ ಆಗಬಾರ್ದು. ಅದಕ್ಕೆ ಇವತ್ತಿನಿಂದ ಯಾರು ಕೂಡ ಲೇಸು, ಕುರ್ಕುರೆ ಏನೇನು ತಿಂತೀರೋ ಅದರ ಪ್ಲಾಸ್ಟಿಕ್ ಪೇಪರ್ಸ್ನ ಬೀದಿಗಳಲ್ಲಿ ಬಿಸಾಕಬೇಡಿ. ಅದನ್ನು ಡಸ್ಟ್ಬಿನ್ಗೆ ಹಾಕಿ. ನೀವು ಜಾಣ ಮಕ್ಕಳಲ್ವಾ, ನಿಮಗೆ ಈ ಕತೆ ಅರ್ಥ ಆಯಿತು ಅಂತ ತಿಳ್ಕೊತೀನಿ. ಇನ್ಮೇಲೆ ಪ್ಲಾಸ್ಟಿಕ್ ಪೇಪರ್ಸ್ನ ಎಲ್ಲಂದ್ರಲ್ಲಿ ಬಿಸಾಕಲ್ಲ ಅಲ್ವಾ? ಇದರಿಂದ ಪರಿಸರನೂ ಹಾಳಾಗುತ್ತೆ ಪ್ಲಾಸ್ಟಿಕ್ ಪೇಪರ್ಸಿಂದ. ಅದರಿಂದ ನೀವು ಯಾರು ಬೀದಿಗಳಲ್ಲಿ ಬಿಸಾಕಬಾರ್ದು. ಈ ಕಥೆಯಿಂದ ನಮಗೆ ತಿಳಿದು ಬರುವ ನೀತಿ ಏನಂದರೆ, ಪರಿಸರ ಸಂರಕ್ಷಣೆ ಅಂದರೆ ಪರಿಸರನ ಕಾಪಾಡೋದು ನಮ್ಮೆಲ್ಲರ ಹೊಣೆ. ಇದು ಪ್ರತಿಭಾ ಕಾರಂಜಿಲಿ ಪ್ರಥಮ ಬಹುಮಾನ ತಂದುಕೊಟ್ಟ ಕತೆ. ಈ ಕತೆ ನಿಮಗೆಲ್ಲರಿಗೂ ಇಷ್ಟ ಆಯಿತು ಅನ್ಕೋತೀನಿ. ಎಲ್ಲರೂ ಎಕ್ಸಾಮ್ಗೆ ಚೆನ್ನಾಗಿ ಓದಿ. ಯಾವುದೇ ಡೌಟ್ಸ್ ಇದ್ದರೂ ಕಮೆಂಟ್ಸ್ ಮಾಡಿ, ಅದನ್ನು ನಾನು ವಿಡಿಯೋ ಮಾಡಿ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಆಗ ನಿಮಗೆ ಅದು ಅರ್ಥ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ಬಾಯ್.